ಜೀತೋದಿಂದ ದಕ್ಷಿಣ ಭಾರತದ ಅತಿದೊಡ್ಡ ಆಭರಣ ಮತ್ತು ಮದುವೆ ಲೈಫ್ ಸ್ಟೈಲ್ ಪ್ರದರ್ಶನ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಚಾಲನೆ. ತ್ರಿಪುರವಾಸಿನಿ ಅರಮನೆ ಮೈದಾನದಲ್ಲಿ ಜೈನ್ ಇಂಟರ್ ನ್ಯಾಷನಲ್ ಟ್ರೇಡ್ ಆರ್ಗನೈಸೇಷನ್ ನಿಂದ ದಕ್ಷಿಣ ಭಾರತದ ಅತಿದೊಡ್ಡ ಆಭರಣ ಮತ್ತು ಮದುವೆ ಲೈಫ್ ಸ್ಟೈಲ್ ಕುರಿತು ಜೀತೋ ಝೆವರ್ ಎಕ್ಸ್ಪೋ ಅಂಡ್ ಬ್ರೈಡಲ್ ಸ್ಟೋರಿ ಪ್ರದರ್ಶನ ಮತ್ತು ಮಾರಾಟದ ಉದ್ಘಾಟನೆಯನ್ನು ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಪ್ರದರ್ಶನ ಉದ್ಘಾಟಿಸಿದರು. ಶಾಸಕರಾದ ಎಂ ಕೃಷ್ಣಪ್ಪ, ಅಧ್ಯಕ್ಷರಾದ ವಿಮಲ್ ಕಟಾರಿಯಾ, ಮುಖ್ಯ ಕಾರ್ಯದರ್ಶಿ ವಿಜಯ್ ಸಿಂಘ್ವಿ, ಯೋಜನಾ ಸಂಚಾಲಕರಾದ ಸುರೇಶ್ ಕುಮಾರ್ ಗನ್ನಾರವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಮಾತನಾಡಿ, ಹೆಣ್ಣು ಮಕ್ಕಳಂತೆ ಪುರುಷರು ಸಹ ತಮ್ಮ ಸೌಂದರ್ಯ ವರ್ಧನೆಗೆ ಬಹಳ ಕಾಳಜಿ ವಹಿಸುತ್ತಾರೆ. ಆಭರಣ, ಸ್ಟೈಲಿಶ್ ಆಗಿರುವ ವಸ್ತುಗಳು ಮತ್ತು ವಾಚ್ಗಳ ಸೂಪರ್ ಕಲೆಕ್ಷನ್ ಒಂದೇ ಕಡೆ ಲಭಿಸಲಿದೆ. ಆಭರಣಗಳು, ಬಣ್ಣ ಬಣ್ಣದ ನವೀನ ಶೈಲಿಯ ಬಟ್ಟೆಗಳನ್ನು ಧರಿಸುವುದರಿಂದ ಮನಸ್ಸಿನ ಮೇಲೆ ಉತ್ತಮ ಪರಿಣಾಮ ಬೀರುತ್ತದೆ. ಸುಂದರವಾಗಿ ಕಾಣಬೇಕು ಎಂಬ ಮನೋಲ್ಲಾಸ ಎಲ್ಲರಿಗೂ ಇರುತ್ತದೆ. ಮಹಿಳೆಯರು, ಪುರುಷರಿಗೆ ಇಲ್ಲಿ ಒಳ್ಳೆಯ ಕಲೆಕ್ಷನ್ ಲಭ್ಯವಿದೆ. ಸೌಂದರ್ಯವಾಗಿ ಕಾಣಬೇಕು ಎಂಬ ಹಂಬಲ ಎಲ್ಲರಿಗೂ ಇರುತ್ತದೆ ಎಂದು ಹೇಳಿದರು. ಡಿಕೆ ಶಿವಕುಮಾರ್ ಅವರು ಪ್ರತಿ ಮಳಿಗೆಗಳಿಗೆ ಭೇಟಿ ನೀಡಿದರು. ಆಕರ್ಷಕ ಚಿನ್ನಾಭರಣ, ವಸ್ತ್ರ ವಿನ್ಯಾಸಗಳು ಮತ್ತು ಬೆಲೆ ಬಾಳುವ ದುಬಾರಿ ವಾಚ್ಗಳನ್ನು ವೀಕ್ಷಣೆ ಮಾಡಿದರು.
ನಮ್ಮ ಬ್ಯಾಂಗ್ಳೂರ್ನಲ್ಲಿ ಅತಿ ದೊಡ್ಡ ಮಟ್ಟದಲ್ಲಿ ಒಂದು ಎಕ್ಸ್ಪೋ ಶುಭಾರಂಭ ಆಗಿದೆ. ಐದು, ಆರು, ಏಳು, ಇದು ಮೂರು ದಿವಸ ಈ ಎಕ್ಸ್ಪೋ ನಡೀತದೆ. ಜ್ಯುವೆಲ್ರಿ ಮತ್ತು ಬ್ರೈಡಲ್ ಕಂಪ್ಲೀಟ್ ವೆಡ್ಡಿಂಗ್ ಸೊಲ್ಯೂಷನ್. ಒಂದು ಮನೆಯಲ್ಲಿ ಮದುವೆ ಇದ್ದಾಗ ಏನೇನು ಐಟಮ್ ಬೇಕು, ಎಲ್ಲ ಐಟಮ್ ಕೂಡ ನಿಮಗೆ ಇಲ್ಲಿ ಒಂದೇ ರೂಫಲ್ಲಿ ಸಿಗುತ್ತೆ. ಅದಕ್ಕೆ ಎಲ್ರಿಗೂ ವಿನಂತಿ, ಎಲ್ಲರೂ ಬನ್ನಿ, ಈ ಎಕ್ಸ್ಪೋನ ಸಕ್ಸಸ್ ಮಾಡಿ. ಇದು ನಮ್ಮ ಬ್ಯಾಂಗ್ಳೂರ್ ಎಕ್ಸ್ಪೋ. ನಮ್ಮ ಬೆಂಗಳೂರಿಗೆ ಆಲ್ ಇಂಡಿಯಾಯಿಂದ, ಕಲ್ಕತ್ತಾಯಿಂದ, ಬಿಕಾನೇರಿಂದ, ಬಾಂಬೆಯಿಂದ, ಗುಜರಾತಿಂದ, ಅಹಮದಾಬಾದಿಂದ, ಎಲ್ಲ ಕಡೆಯಿಂದನೂ ಜನ ಬಂದಿದ್ದಾರೆ. ಆ ಜ- ಜನ ಬಂದಿರೋದು ನೋಡಬೇಕು. ನಮ್ಮ ಬ್ಯಾಂಗ್ಳೂರ್ ಸ್ಟ್ರೆಂತ್ ಏನಿದೆ, ನಮ್ಮ ಬ್ಯಾಂಗ್ಳೂರ್ ಯೂನಿಟಿ ಏನಿದೆ, ನಮ್ಮ ಬ್ಯಾಂಗ್ಳೂರ್ ಹೆಂಗಿದೆ. ನಮ್ಮ ಬ್ಯಾಂಗ್ಳೂರಲ್ಲಿ ಮಾತ್ರ ಈ ಥರ ನೀವು ಕ್ರಿಯೇಟಿವಿಟಿ ಕೊಡೋಕ್ಕಾಗೋದು. ನೀವು ಎಲ್ಲಿ ಹೋದ್ರೂ ಕೂಡ ನಿಮಗೆ ಈ ಥರ ಕ್ರಿಯೇಟಿವಿಟಿ, ಈ ಥರ ಸ್ಟಾಲ್ಗಳು ಎಲ್ಲೂ ಸಿಗಲ್ಲ. ಅಲ್ಯೂಮಿನಿಯಂ ಸ್ಟಾಲ್ಗಳು ಸಿಗ್ತದೆ. ಬಟ್ ಇಲ್ಲಿ ಬಂದು ನೋಡಿ, ದುಬೈಲಿ ಒಂದು ಮಾಲ್ ಇದಂಗೆ ನಾವು ಇಲ್ಲಿ ಮಾಲೆ ಮಾಲೇ ಕ್ರಿಯೇಟ್ ಮಾಡಿದ್ದೀವಿ. ಗೋಲ್ಡ್ ಮಾಲ್ ದುಬೈಯಿಂದ ಇಲ್ಲಿ ಬ್ಯಾಂಗ್ಳೂರ್ಗೆ ಬಂದ್ಬಿಟ್ಟಿದೆ. ಅದಕ್ಕೆ ಎಲ್ಲರೂ ಬಂದು ನೋಡಿ, ಎಲ್ಲರೂ ಬನ್ನಿ, ಎಲ್ಲರೂ ಬಂದು ದಯವಿಟ್ಟು ಒನ್ಸ್ ವಿಸಿಟ್ ಮಾಡಿ. ನಮ್ಮ ಸುರೇಶ್ ಅವರು, ಕನ್ವೀನರ್ ಅವರು ಒಂದು ಏಟ್ ಮಾಡಿ ಮಾತಾಡ್ತಾರೆ.
ನಮಸ್ಕಾರ ಬ್ಯಾಂಗ್ಳೂರು. ನಮ್ಮ ಆಗಲೇ ನಮ್ಮ ಚೇರ್ ಚೇರ್ಮನ್ ಹೇಳ್ದಂಗೆ ಇದು ಜೀಟೋ ಜೇವರ್ ಎಕ್ಸ್ಪೋ ಮತ್ತು ಬ್ರೈಡಲ್ ಸ್ಟೋರಿ ಅಂದರೆ ಒಂದು ಕಂಪ್ಲೀಟ್ ಮದುವೆ ಸೊಲ್ಯೂಷನ್. ಮದುವೆಯಲ್ಲಿ ನಮಗೆ ಏನೇನು ಅವಶ್ಯಕತೆ ಇರ್ತದೆ, ಅದರದ್ದು ಪ್ರತಿಯೊಂದು ಆನ್ಸರ್ ಇಲ್ಲಿ ಸಿಕ್ಕತ್ತೆ ನಿಮಗೆ. ನಿಮಗೆ ಒಳ್ಳೆ ರೇಷ್ಮೆ ಸೀರೆ ಇರ್ಬೋದು, ಒಂದು ಲೆಹಂಗಾ ಇರ್ಬೋದು, ಒಳ್ಳೆ ಡೈಮಂಡ್ ಜ್ಯುವೆಲ್ರಿ ಇರ್ಬೋದು, ಟೆಂಪಲ್ ಜ್ಯುವೆಲ್ರಿ ಇರ್ಬೋದು, ಪೋಲ್ಕಿ ಜ್ಯುವೆಲ್ರಿ ಇರ್ಬೋದು, ಲೈಟ್ ವೇಟ್ ಜ್ಯುವೆಲ್ರಿ ಇರ್ಬೋದು. ಮತ್ತು ಅದ್ರ ಜೊತೆಗೆ ಏನೇನು ನಿಮಗೆ ನೀಡಿದೆ ಮದುವೆಗೆ, ಒಂದು ರಿಸೋರ್ಟ್ ಇರ್ಬೋದು, ಒಂದು ಫೈವ್ ಸ್ಟಾರ್ ಹೋಟೆಲ್ ಇರ್ಬೋದು, ಎಲ್ಲರೂ ಇಲ್ಲಿ ಅವರವ್ರ ಸ್ಟಾಲ್ನ ಹಾಕಿದ್ದಾರೆ. ಸೊ ನಾನು ಬ್ಯಾಂಗ್ಳೂರ್ ಜನತೆನ ಒಂದೇ ವಿನಂತಿ ಮಾಡ್ತೀನಿ, ದಯವಿಟ್ಟು ಇವತ್ತು, ನಾಳೆ, ನಾಡ್ದು ಮೂರು ದಿನ ಈ ಎಕ್ಸ್ಪೋ ನಡೀತದೆ. ಮನೆ ಬಿಟ್ಟು ಬನ್ನಿ, ಆಮೇಲೆ ಈ ಸುಂದರ ಅವಕಾಶನ ಪಡ್ಕೊಳ್ಳಿ. ಇದ್ರ ಜೊತೆಗೆ ಸುಮಾರು ಬಹುಮಾನಗಳನ್ನು ಇಟ್ಟಿದ್ದೀವಿ.
ಅರ್ಲಿ ಬರ್ಡ್ ಥೌಸಂಡ್ ಮೆಂಬರ್ಸ್ಗೆ ನಾವು ಸರ್ಪ್ರೈಸ್ ಗಿಫ್ಟ್ ಕೂಡ ಇಟ್ಟಿದ್ದೀವಿ. ಗೋಲ್ಡ್ ಚೇನ್ ಗೋಲ್ಡ್ ಚೇನ್ ಒಂದು ಎವ್ರಿ ಡೇ ಬಂಪರ್ ಡ್ರಾ ಇದೆ. ಅದ್ರ ಜೊತೆ ಡೈಮಂಡ್ ಉಂಗುರ ಒಂದು ಎವ್ರಿ ಡೇ ಡ್ರಾ ಇದೆ. ಲಾಸ್ಟಲ್ಲಿ ಬಂಪರ್ ಒಂದು ಕಾರ್ ಕಾರ್ ಕೂಡ ಇಟ್ಟಿದ್ದೀವಿ. ಸೊ ದಯವಿಟ್ಟು ಈ ಮೂರು ದಿನ ಈ ಸುಂದರ ಕಾಲಾವಕಾಶ ತಾವು ಬಿಡಬೇಡಿ. ದಯವಿಟ್ಟು ಬಂದು ಮನೆ ಬಿಟ್ಟು ಬನ್ನಿ, ನಿಮ್ಮ ಕುಟುಂಬ ಸಮೇತ ಇಲ್ಲಿ ಬಂದು ಈ ಎಕ್ಸ್ಪೋದ ಆನಂದ ಪಡಿಸಿ. ಧನ್ಯವಾದ.
ಜೀತೋ ಪ್ಲಾಟ್ಫಾರ್ಮ್ ಒಂದು ಉತ್ತಮ ವೇದಿಕೆ ನಮ್ಮ ಬೆಂಗಳೂರಿನಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ನಡೀತಾ ಇದೆ. ಸೊ ನವರತ್ನ ಜ್ಯುವೆಲರ್ಸ್, ನಾವು ಅರುಣ್ ಕುಮಾರ್ ಅಂತ ಹೇಳಿ ವೈಸ್ ಪ್ರೆಸಿಡೆಂಟ್. ಈ ಒಂದು ಅವಕಾಶ ಸಿಕ್ಕಿರೋದು ನಮಗೆ ಒಂದು ಸುವರ್ಣ ಅವಕಾಶ. ಇಲ್ಲಿ ನಾವು ಮೂರು ತಿಂಗಳಿಂದ ಇದಕ್ಕೆ ಪ್ರ ಒಂದು ತಯಾರಿ ನಡೆಸಿದ್ದೀವಿ. ಈ ತಯಾರಿ ನಡೆಸಿ ಮತ್ತೆ ನಾವು ಇಲ್ಲಿಗೆ ಏನು ಪ್ರೆಸೆಂಟ್ ಮಾಡಬೇಕು ಜ್ಯುವೆಲ್ರಿ ಅನ್ನೋದನ್ನ ಲೈಟ್ ವೆಯ್ಟಿಂದ ಹಿಡಿದು ಎಕ್ಸ್ಕ್ಲೂಸಿವ್ ಬ್ರೈಡಲ್ ಕಲೆಕ್ಷನ್ಸ್ವರೆಗೂ ಈ ಜ್ಯುವೆಲ್ರಿನಲ್ಲಿ ನಾವು ಪ್ರದರ್ಶನ ಮಾಡ್ತಾ ಇದ್ದೀವಿ. ಎಲ್ಲರೂ ಈ ಜ್ಯುವೆಲ್ರಿ ಎಕ್ಸ್ಪೋಗೆ ಬಂದು ಒಂದು ಜ್ಯುವೆಲ್ರಿ ಏನು ನಾವು ಏನು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ ಅದನ್ನ ಎಲ್ಲರೂ ಒಂದು ಬಂದು ಈ ಪ್ರದರ್ಶನಕ್ಕೆ ಒಂದು ಸಪೋರ್ಟ್ ಮಾಡಬೇಕಾಗಿ we are requesting you, please do come. All the very best, Jito.
ತುಂಬಾ ಹೆಮ್ಮೆಯಿಂದ ನಾವು ನಿಮ್ಮೆಲ್ಲರಿಗೂ ಜೀಟೋ ಝೇವರ್ ಎಕ್ಸ್ಪೋ ಮತ್ತೆ ಬ್ರೈಡಲ್ ಸ್ಟೋರಿಗೆ ಎಲ್ರಿಗೂ ಇಲ್ಲಿ ಬರಬೇಕು, ನೋಡ್ಬೇಕು ಎಷ್ಟು ಅದ್ಭುತವಾಗಿದೆ, ಹೆಂಗೆ ಶಾಪಿಂಗ್, ಎಷ್ಟು ವೆರೈಟಿ ಇದೆ ಎಲ್ಲ ನೋಡ್ಬಿಟ್ಟು ನೋಡ್ಬೇಕು ಅಂತ ನಿಮ್ಗೆ ಎಲ್ಲರಿಗೂ ಖಂಡಿತ ನೀವು ಐದು ಆರು ಏಳು ಇಲ್ಲಿ ತ್ರಿಪುರವಾಸಿನಿಗೆ ಬರಬೇಕು. ಪ್ಯಾನ್ ಇಂಡಿಯಾಯಿಂದ ಏನೇನ್ ವೆರೈಟಿ ಇದೆ ನಿಮ್ಗೆ ಬರೀ ಬ್ಯಾಂಗ್ಳೂರಲ್ಲಿ ಸಿಗಲ್ಲ. ಆ, ನೀವು ಬರ್ಬೇಕು, ಎಲ್ಲ ಒಂದೇ ರೂಫಲ್ಲಿ ನೋಡ್ಬೇಕು, ಮತ್ತೆ ಹೆಂಗೆ ಮದ್ವೆ ಮಾಡ್ಬೇಕು ಅಂತಾನು ಒಂದ್ ವೆರೈಟಿ ನೋಡ್ತಿದ್ಯಾ. ಬನ್ನಿ ಬನ್ನಿ ಬನ್ನಿ.